ಶಿವರಾಮ್ ಕಾರಂತ್ ಅವರ ಸನ್ಯಾಸಿಯ ಬದುಕು ಪುಸ್ತಕದ ಮುಂದುವರೆದ ಭಾಗವನ್ನು ಈಗ ಓದ್ತಾ ಇದ್ದೇನೆ. ಆ ಪತ್ರವನ್ನೋದಿ ಅವಳ ಎಳೆಯ ಮನಸ್ಸಿಗೆ, ಸ್ವತಂತ್ರ ಜೀವನೋಪಾಯ ಕಾಣದ ಆ ಮೂಕ ಹೃದಯಕ್ಕೆ ಏನೆಂದು ತೋರಬೇಡ. ಆ ಗಳಿಗೆಯಲ್ಲಿ ತೋರಿದ್ದಿಷ್ಟೇ, ಗಂಡಸಿಗೆ ಮದುವೆಯಾಗುವುದೂ ಸುಲಭ, ಸಂಸಾರವನ್ನು ಬಿಡುವುದೂ ಸುಲಭ. ಹೆಂಗಸಿಗೆ ಹಾಗಲ್ಲ. ನಂಬಿದ ದೈವವೇ ಮೋಸ ಕೊಟ್ಟಿತ್ತೆಂದು ತನ್ನನ್ನು ನಂಬಿರುವ ಮಕ್ಕಳನ್ನು ಬಲಿ ಕೊಡಲು ಬರಲಾರದು. ತಮ್ಮ ಹುಚ್ಚುತನದಿಂದ ಹೀಗೆಲ್ಲ ಮಾಡಿ ಕೊನೆಗೆ ಕೈ ಸಾಗದಾಗ ಸಂಸಾರ ಒಂದು ಮಾಯೆ ಎಂದು ನೆಪ ಹೇಳಿ ತನ್ನ ಕರ್ತವ್ಯ ತಪ್ಪಿಸಿಕೊಳ್ಳುವುದಕ್ಕಿಂತ ಬೇರೆ ಸುಲಭದ ದಾರಿಯಿಲ್ಲ. ಜೂಜಾಟದ ಹುಚ್ಚುತನಕ್ಕೆ ಬಲಿಯಾಗಿ ಸಂಸಾರದಲ್ಲಿ ಮಾಯೆ ಕಾಣುವ ಇವರು ನಾಳೆ ಪಾರಾಗಿ ಹೋಗುವುದೆಲ್ಲಿಗೆ? ಬದುಕಿನಲ್ಲಿ ಮಾಡಬೇಕಾದ ಕರ್ತವ್ಯಕ್ಕೆ ಅಂಜಿ ಆ ಬದುಕನ್ನೇ ಹುಳಿ ಎನ್ನುವ ತತ್ವಜ್ಞಾನ ಅದು. ಆಗಲಿ, ಅವರವರ ಪಾಡು ಅವರವರಿಗೆ. ತನ್ನ ಜೀವ ಹೆಣ್ಣು ಜೀವವಾದರೂ ಯಾರನ್ನೂ ನೆಚ್ಚಿ ಬಂದ ಜೀವವಲ್ಲ. ತಂದೆ ಹೋದರು, ತಾಯಿ ಮೊದಲೇ ಇಲ್ಲ, ಅಣ್ಣ ಇದ್ದೂ ಇಲ್ಲದಾದ, ಪತಿಯು ಇದ್ದೂ ವಂಚಿಸಿದ. ಈ ಎಲ್ಲ ನೋವನ್ನು ತನ್ನೆರಡು ಎಳೆಯ ಮಕ್ಕಳ ಮುಂದೆ ತೋಡಿಕೊಂಡು ತನ್ನ ಬಾಳ್ವೆಯನ್ನು ಕಹಿ ಮಾಡಿಕೊಂಡು ಅವರ ಬಾಳ್ವೆಗೂ ಕಹಿ ಉಣಿಸಬಾರದು. ದೇವರ ಮನಸ್ಸಿನಲ್ಲಿದ್ದಂತೆ ಆಗುತ್ತದೆ ಎಂದುಕೊಂಡಳು. ಇಂಥ ಒಂದೊಂದು ಗಳಿಗೆಯಲ್ಲಿ ಮನಸ್ಸು ನಿರಾಶೆಯ ಪರಮಾವಧಿಯನ್ನು ಮುಟ್ಟಿತೆಂದರೆ ಆ ಕೂಸುಗಳೆರಡನ್ನೂ ತಬ್ಬಿಕೊಂಡು ತಾನು ಕೆರೆಯನ್ನು ಬಾವಿಯನ್ನು ಹಾರಿಕೊಂಡರೆ ಆದೀತೆಂದೂ ಅನಿಸುತ್ತದೆ. ಮರುಗಳಿಗೆಗೆ ಎದೆಯಲ್ಲಿ ಪ್ರತೀಕಾರವೂ ಮೂಡುತ್ತದೆ. ಯಾವ ಬಾಳ್ವೆಗೆ ಪತಿಯು ಅಂಜಿ ಓಡಿದನೋ ಆ ಬಾಳ್ವೆಗೆ ತಾನು ಅಂಜದೆ ಎದೆಗಾರಳಾಗಿ ಬದುಕಬೇಕು. ಸಂಸಾರ ಕಳ್ಳರ ಪಾಲಿನ ಬದುಕಲ್ಲ, ವೀರರ ಬದುಕು. ಬಾಳ್ವೆಯಲ್ಲಿ ಯಾವುದೂ ಸ್ಥಿರವಿಲ್ಲ. ಆದರೆ ಕೈಗೆ ಬಂದುದೇ ಪಂಚಾಮೃತ ಎಂದುಣ್ಣುವುದರಲ್ಲೇ ಅದರ ಸವಿ. ತಾನು ಹೋರಾಡುತ್ತಾ ಬದುಕಿದರೆ ತನ್ನ ಮಕ್ಕಳು ನಾಳೆ ಎದೆಗಾರರಾಗಿ ಬಾಳಿಯಾರು, ಬೀರುಗಳಾಗಲಾರರು ಎಂದುಕೊಳ್ಳುತ್ತಾಳೆ. ತುಟಿಗಳನ್ನು ಕಚ್ಚಿಕೊಂಡು ತನ್ನ ಮಾಂಗಲ್ಯ ಬೀರುವಾದ ಪತಿಯಿಂದ ಬರುವುದಲ್ಲ, ಬದಲು ತನ್ನ ಬಳಿಯ ಹಸುಗೂಸುಗಳಿಂದ ಬರುವುದು ಉಳಿಯುವುದು. ಅವುಗಳಲ್ಲಿ ಅಮಂಗಲವಾದುದಾವುದೂ ಇಲ್ಲ ಎಂದುಕೊಳ್ಳುತ್ತಾಳೆ. ಈ ಎರಡು ಮಕ್ಕಳ ನೆನವರಿಕೆಯಾಯಿತೆಂದರೆ ಮತ್ತೊಂದು ಮಿಂಚು ಬಡಿಯುತ್ತದೆ ಮನಸ್ಸಿಗೆ. ಇವು ಬರಿಯ ಎರಡು ಕೂಸುಗಳಷ್ಟೇ ಅಲ್ಲ, ಇನ್ನೂ ಒಂದು ಇದೆಯೆಂದು ಗೋಚರವಾಗುತ್ತದೆ. ತಂದೆಯ ಮುಖ ಕಾಣದ ಇನ್ನೊಂದು ಜೀವವು ತನ್ನ ಹೊಟ್ಟೆಯಲ್ಲಿ ಹುದುಗಿಕೊಂಡಿದೆ. ಇನ್ನಾರು ತಿಂಗಳಿಗೆ ಅದು ಜೀವನದ ಬೆಳಕನ್ನು ಕಂಡಿತೆಂದರೆ ಆಗ ಮೂರು ಜೀವಗಳಾಗುತ್ತವೆ. ತಾನು ಬಾಳಬೇಕು, ಎಂದೂ ಬೀರುವಾಗಬಾರದು. ಇದೇ ನಿಜ ಸೇಡು. ತಾನೂ ಬದುಕಿದ್ದರೆ, ಪತಿಯು ಇನ್ನೂ ಉಳಿದಿದ್ದರೆ ಆಗ ಈ ಸೇಡಿನ ಬಯಕೆ ಪೂರ್ತಿಯಾದೀತು ಎಂದು ತೋರುತ್ತದೆ. ಇನ್ನೊಮ್ಮೆ ಅಲ್ಲಿಂದ ಮುಂದೆ ಹಲ್ಲನ್ನು ಕಡಿಯುತ್ತಾಳೆ. ತನ್ನ ನಾಳಿನ ಬಾಳ್ವೆಯ ಚಿತ್ರ ಬರೆಯತೊಡಗುತ್ತಾಳೆ. ಮನಸ್ಸು ನೂರಾರು ಬಗೆಯ ಭೀತಿ, ನಿರ್ಧಾರ, ಕಳವಳಗಳಿಂದ ತುಂಬುತ್ತದೆ. ಅಧ್ಯಾಯ 2.
ರಾಮಚಂದ್ರ ಪ್ರಭುಗಳು ತುಂಬ ಕಳವಳಗೊಂಡು ತಮ್ಮ ಅಂಗಡಿಗೆ ಮರಳಿ ಹೋದರಷ್ಟೇ. ಕುಳಿತಲ್ಲಿಯೋ 1000 ರೂಪಾಯಿ ಕಳಕೊಳ್ಳುವುದಕ್ಕೆ ಯಾರಿಗೆ ಸಂತೋಷವಾದೀತು? ಅದಕ್ಕಾಗಿ ಮನಸ್ಸಿನಲ್ಲಿ ಕಳವಳಗೊಳ್ಳುತ್ತಿರುವಾಗಲೇ ಅವರ ಗೆಳೆಯರೊಬ್ಬರು ಬಂದು, ನೀವು ಅವರ ಮೇಲೆ ತುಂಬ ವಿಶ್ವಾಸವಿಟ್ಟು ನಿಮ್ಮ 3-4 ಅಂಗಡಿಗಳ ಲೆಕ್ಕಗಳನ್ನು ಅವರಿಗೆ ವಹಿಸಿದ್ದೀರಿ. ನಿಮಗಾದ ಮೋಸ ಈ ಸಾವಿರದಲ್ಲೇ ಮುಗಿಯಿತೆಂದು ಹೇಗೆ ಗೊತ್ತು? ಅಂಗಡಿಯ ಲೆಕ್ಕ, ಸ್ಟಾಕ್ ಲೆಕ್ಕ ಎಲ್ಲ ನೋಡಿ, ಕುಳುವಾರು ಬಾಕಿ, ವಸೂಲಿ ಇವುಗಳ ತನಿಖೆಯನ್ನೂ ಮಾಡಿ ಎಂದು ಸೂಚನೆ ಮಾಡಿದರು. ಪ್ರಭುಗಳ ಮನಸ್ಸಿನಲ್ಲಿ ಇಲ್ಲದ ಸಂಶಯ ಬೇರೂರಿತು. ಒಂದು ವಾರ ಕಾಲ ಈ ಪರಿಶೋಧನೆಗೆ ಕುಳಿತುಕೊಂಡರು. ನಾಲ್ಕಾರು ಕುಳುವಾರುಗಳಿಂದ ಬಂದ ಹಣಕ್ಕೂ ಪುಸ್ತಕದ ದಾಖಲೆಗೂ ವಿಶೇಷ ಅಂತರವಿದ್ದುದು ಕಾಣಿಸಿತು. ಸಂಭಾವಿತನೆಂದು ಕಾಣಿಸಿಕೊಂಡ ಶಂಕರರಾಯ ಸುಮಾರು 3000ಗಳಷ್ಟು ಹಣ ವಂಚನೆ ಮಾಡಿದ್ದಕ್ಕೆ ದಾಖಲೆ ದೊರೆಯಿತು. ವಂಚನೆಯ ಆರೋಪ ಹೊರಿಸಿ ಪೊಲೀಸರಲ್ಲಿ ದೂರು ಕೊಟ್ಟರೆ ಹಣ ತಿರುಗಿ ಬಾರದೆಂಬುದರಿಂದ ಪ್ರಭುಗಳು ಖುದ್ದಾಗಿ ಕುಂದಾಪುರಕ್ಕೆ ಓಡಿದರು. ಅಲ್ಲಿ ಶಂಕರರಾಯರ ತಮ್ಮನಿದ್ದ. ನಿಮ್ಮ ಅಣ್ಣನ ಕೆಲಸದಿಂದ ನಮಗೆ ನಷ್ಟ ಮಾತ್ರವಲ್ಲ, ನಿಮ್ಮ ಕುಲಕ್ಕೂ ಅಪಕೀರ್ತಿ ಬರುತ್ತದೆ. ನಾನು ಸಿವಿಲ್ ಕ್ರಿಮಿನಲ್ ದಾವೆ ಹೂಡಿ ಈ ಸುದ್ದಿ ಊರಲ್ಲೆಲ್ಲ ಪ್ರಸಾರವಾಗಿ ನಿಮ್ಮ ಕುಲದ ಮರ್ಯಾದೆ ಹೋಗುವುದಕ್ಕಿಂತಲೂ ರಾಜಿಯಲ್ಲೇ ಏನಾದರೂ ತೀರಿಸಿ ಬಿಡುವುದು ಒಳ್ಳೆಯದಲ್ಲವೇ ಎಂದರು. ದೇವರಾಯ ಎಳೆಯ, ಅನುಭವ ಸಾಲದವ. ಅಂತ ಬೆದರಿಕೆಗಳಿಗೆ ಅಂಜಿ ಸಾಹುಕಾರರ ಹಿಂದೆಯೇ ಉಡುಪಿಗೆ ಹೋದ. ಅಲ್ಲಿ ಅವರ ಲೆಕ್ಕವನ್ನೂ ಪರಾಮರ್ಶಿಸಿದ. ಮೋಸವೇನೋ ಖಾತ್ರಿಯಾಯಿತು. ಶಂಕರರಾಯ ವಂಚಿಸಿದ ಹಣಕ್ಕೆ ತನ್ನ ಹಿಸ್ಸೆಯ ಭೂಮಿ ಸಾಕೆಂದು ಧೈರ್ಯ ಮಾಡಿಕೊಂಡು ಅವರ ಹಣಕ್ಕೆ ನೋಟು ಬರೆದುಕೊಟ್ಟ. ತಾತ್ಕಾಲಕ್ಕೆ ಬಂದ ಆಪತ್ತನ್ನು ನೀಗಿಸಿಕೊಂಡು ಮುಖ ಸಣ್ಣದು ಮಾಡಿಕೊಂಡು ಅತ್ತಿಗೆಯ ದರ್ಶನಕ್ಕೆ ಹೋದ. ತಾನು ಮಾಡಿದ ಕೆಲಸವನ್ನು ಹೇಳಿದ ಹಾಗೆ ಮಾಡದಿರುತ್ತಿದ್ದರೆ, ಅಣ್ಣನನ್ನು ಪೊಲೀಸು ವಾರಂಟಿನಿಂದ ಹಿಡಿಯುತ್ತಿದ್ದರೆ ತುಂಬ ಕಷ್ಟವೆಂದು ವಿವರಿಸಿದ. ಸುಮಿತ್ರೆಯ ದುಃಖವನ್ನು ಹೆಚ್ಚಿಸುವುದಕ್ಕೆ ಬೇರೆ ಹಾದಿಯೇ ಬೇಕಿರಲಿಲ್ಲ. ಬೇರೆ ಸಮಯವಾಗಿದ್ದರೆ ದೇವರಾಯ ಅಣ್ಣನ ಮಕ್ಕಳನ್ನೂ ಹೆಂಡತಿಯನ್ನೂ ಕರೆದುಕೊಂಡು ಕುಂದಾಪುರಕ್ಕೆ ಒಯ್ಯುತ್ತಿದ್ದನೋ ಏನೋ. ಅಣ್ಣನ ಸಾಲದ ಹೊರೆಯನ್ನು ಹೊರಲು ಅವನು ಶಕ್ತನಾಗಿರಲಿಲ್ಲ. ಅಣ್ಣನ ಮೂರ್ಖತನಕ್ಕಾಗಿ ರೇಗಾಡಿದ. ಕೊನೆಗೆ ಮನೆಗೆ ಹೊರಡುವಾಗ ನೀವೇನು ಮಾಡುತ್ತೀರಿ ಎಂದು ಕೇಳಿದ. ಸುಮಿತ್ರೆ ಏನಂದಾಳು? ಆತ ಬಾ ಎನ್ನಲಿಲ್ಲ, ಇವಳೂ ಬರುತ್ತೇನೆನ್ನಲಿಲ್ಲ. ಅದು ಬಂದ ಮೇಲೆ ಆ ಕಾಗದವನ್ನು ದೇವರಾಯನಿಗೇ ಕಳುಹಿಸಿಕೊಟ್ಟಳು. ಆತ ಇಷ್ಟೇ ಪ್ರತ್ಯುತ್ತರವನ್ನು ಬರೆದ.
ಸಾಹುಕಾರರಿಗೆ ನಾನು ಬರೆದುಕೊಟ್ಟ ನೋಟಿಗೂ ಅಣ್ಣನ ಆಸ್ತಿಗೂ ಅಲ್ಲಿಂದಲ್ಲಿಗೆ ಆಗುವುದೂ ಕಷ್ಟ. ಹೀಗಿರುತ್ತ ಅವನ ಹುಟ್ಟುವಳಿ ಯಾರಿಗೆ ಸಿಗಬೇಕು? ಆ ವ್ಯವಸ್ಥೆಯನ್ನು ಅವನೇ ಬಂದು ಮಾಡಿ ಹೋಗುವಂತೆ ಬರೆ. ಅಲ್ಲಿಗೇನಾದ ಹಾಗಾಯಿತು? ಸುಮಿತ್ರೆಯ ಯಾವತ್ತು ಭವಿಷ್ಯವೂ ಸ್ವಂತ ಅವಳ ಅದೃಷ್ಟದ ಮೇಲೆಯೇ ನಿಲ್ಲಬೇಕಾಗಿ ಬಂದಿತು. ಶಂಕರರಾಯ ಹೇಗೂ ಮಂಗಳೂರನ್ನು ಸೇರಿ ರೈಲಿನಲ್ಲಿ ಕುಳಿತಾಗ ತೊಟ್ಟಿದ್ದ ಅಂಗಿ ಪಂಚೆಗಳಿಂದಲೇ ಕಟ್ಪಾಡಿ ರೈಲು ನಿಲ್ದಾಣದಲ್ಲಿ ಇಳಿದ. ಅಲ್ಲಿಯವರೆಗೆ ಹೋದುದೇ ಕಷ್ಟ. ಟಿಕೆಟು ಅವನಲ್ಲಿರಲಿಲ್ಲ. ಟಿಕೆಟು ಚೆಕ್ಕಿಂಗಿಗೆ ಬಂದ ಇನ್ಸ್ಪೆಕ್ಟರರು ಎಲ್ಲಿಗೆ ಎಂದು ಕೇಳಿದ್ದಕ್ಕೆ ನನಗೆ ತಿಳಿಯದು ಎಂದ. ಆಚೀಚೆ ಕುಳಿತ ಪ್ರಯಾಣಿಕರ ಕುತೂಹಲಭರಿತ ಪ್ರಶ್ನೆಗಳಿಗೆ ಆತ ಮೂಕನಾಗಿರಬೇಕಾಯಿತು. ಅವನ ನಡತೆಯು ಎಲ್ಲರಿಗೂ ಅನುಮಾನ ಬರುವಂತಿತ್ತು. ಅವನು ಕಳ್ಳನೋ ಮಂಕನೋ ಎಂಬಂತೆ ಕಾಣುತ್ತಿತ್ತು. ತನ್ನ ಮುಂದಿನ ಹಾದಿ ಕಾಣದಾದಾಗ, ನಿರಾಶೆಯ ಪರಮಾವಧಿಯಲ್ಲಿ ಮುಳುಗಿರುವಾಗ ಬಾಯಿಗೆ ಬೀಗ ಮುದ್ರೆಯೇ ಒಳಿತೆಂದು ಕಂಡಿತ್ತು ಅವನಿಗೆ. ಕಟ್ಟಾಡಿಯಲ್ಲಿ 2 ಗಂಟೆ ರಾತ್ರಿಗೆ ಅವನನ್ನು ಬಂಡಿಯಿಂದಿಳಿಸಿದರು. ಜುಲ್ಮಾನೆ ಬರೆಯಲು ಬಂದ ಇನ್ಸ್ಪೆಕ್ಟರ್ಗೆ ತನ್ನ ಫೌಂಟನ್ ಪೆನ್ನನ್ನು ಕೊಟ್ಟು ಖಿನ್ನ ಮುಖದಿಂದ ಆತ ಕೆಳಕ್ಕಿಳಿದ. ಕಪೋಲಗಳಲ್ಲಿ ಕಂಬನಿ ಇಳಿಯುತ್ತಿತ್ತು. ರಾತ್ರಿಯನ್ನು ರೈಲ್ವೆ ಚಾವಡಿಯ ಧೂಳಿನ ಮೇಲೆ ಕಳೆದ. ಬೆಳಗ್ಗೆ ಅಲ್ಲಿಂದ ಎದ್ದು ಸಮೀಪದಲ್ಲಿ ವೆಲ್ಲೂರು ಇದೆಯೆಂದು ನಡೆದು ಹೋದ. ಮುಂದೆ ಏನು ಮಾಡಬೇಕು? ಯಾರಲ್ಲಿಗೂ ಹೋಗುವಂತಿಲ್ಲ. ಯಾವ ಉದ್ದೇಶಕ್ಕೆಂದು ತಿಳಿಯಬೇಡವೇ? ಊರೆಲ್ಲ ಸುತ್ತಾಡಿ ಹಸಿವೆಯಿಂದ ಕಂಗೆಟ್ಟ. ತಿರುಗಿ ಕಟ್ಪಾಡಿಗೆ ಮರಳಿ ಬಂದ. ಕಟ್ಪಾಡಿಯಲ್ಲಿ ಕೆಲವು ಪ್ರವಾಸಿಗರು ತಿರುವಣ್ಣಾಮಲೈಗೆ ಹೋಗುವವರಿದ್ದರು. ತಿರುವಣ್ಣಾಮಲೈ ಎನ್ನುತ್ತಲೇ ಇವನ ಕಿವಿ ನಿಮಿರಿತು. ಆ ಹೆಸರನ್ನು ಕೇಳಿದ ನೆನಪಾಯಿತು. ನಿರಾಶೆಯ ಮಂಕು ತಲೆಯಲ್ಲಿ ತುಂಬಿದ್ದಾಗ, ಬಾಳಿನ ನೋವೆಲ್ಲವೂ ಎದೆಯನ್ನು ಕೊರೆಯುತ್ತಿದ್ದಾಗ ಮುಕ್ತಿಮಾರ್ಗವೇ ತನ್ನ ದಾರಿ ಎಂದು ತೋರಿತು. ಯಾರೊಡನೆಯೂ ಬಾಯಿ ತೆರೆಯುವ ಸಾಹಸವಾಗಲಿಲ್ಲ. ತುತ್ತು ಅನ್ನಕ್ಕಾಗಿ ಕೈ ಒಡ್ಡುವ ಮನಸ್ಸೂ ಆಗಲಿಲ್ಲ. ತನ್ನ ಮೈಮೇಲಿನ ಪಾಪ್ಲಿನ್ ಅಂಗಿಯು ಬಾವಿ ಜೀವನಕ್ಕೆ ಅನುಕೂಲವಲ್ಲವೆಂದು ತೋರಿತು. ಅದನ್ನು ಕಳಚಿ ಒಬ್ಬ ಭಿಕ್ಷುಕನಿಗೆ ದಾನ ಮಾಡಿದ. ಉಟ್ಟ ಒಂದು ಪಂಚೆಯಲ್ಲೇ ತಿರುವಣ್ಣಾಮಲೆಗೆ ಹೋಗುವ ಬಂಡಿಯನ್ನೇರಿದ. ಜನರ ಕುತೂಹಲ ತಡೆಯುವುದಕ್ಕೆ ಮೌನವೇ ಸಾಧುವಾದ ದಾರಿ ಎಂದು ತಿಳಿದು ಒತ್ತಾಯದ ಮೂಕತನ ಧರಿಸಿದ. ಬಂಡಿ ಅವನನ್ನೆಳೆದುಕೊಂಡು ತಿರುವಣ್ಣಾಮಲೆಗೆ ಸೇರಿತು. ಆ ರಾತ್ರಿ 2 ದಿನಗಳ ಉಪವಾಸ ಪೂರ್ಣವಾಗುವಂತೆ ರೈಲ್ವೆ ನಿಲ್ದಾಣದ ಚಾವಡಿಯಲ್ಲಿ ಹೊರಳಾಡಿದ. ಎರಡೂ ದಿನ ಹೊಟ್ಟೆಯ ಕಡಿತದಲ್ಲಿ ಸುಮಿತ್ರೆಯ ಆದರಾತಿಥ್ಯಗಳ ನೆನಪಾಗದೆ ಹೋಗಲಿಲ್ಲ. ತಾನು ಮಾಡಿದುದು ಅನ್ಯಾಯವೆಂದು ಗೋಚರಿಸದೆ ಹೋಗಲಿಲ್ಲ. ಮಲಗಿದಲ್ಲಿ ಕಂಬನಿಯಿಂದಲೇ ನೆಲವನ್ನು ತೊಯ್ದ. ಆ ರಾತ್ರಿಯೆಲ್ಲ ಗೋಪು ರಾಧೆಯರು ಅವನ ಕನಸಿನಲ್ಲಿ ಬಂದು ಕಾಡಿದರು. ಹೆತ್ತ ತಂದೆಯಾದ ನೀನು ನಮ್ಮನ್ನು ನಿರ್ಗತಿಕರನ್ನಾಗಿ ಮಾಡಿ ಹೋದೆಯಲ್ಲ ಎಂದು ಮೇಲಿಂದ ಮೇಲೆ ಅವರು ಪ್ರಶ್ನೆ ಕೇಳಿದರು. ಅವರ ಆರೋಪಗಳಿಗೆ ಕನಸಿನಲ್ಲಿಯೂ ಉತ್ತರ ಕೊಡಲಾರ. ಬೆಳಕು ಹರಿಯುತ್ತಲೇ ದಣಿದ ಜೀವವನ್ನೆಳೆದುಕೊಂಡು ಮಲಿನ ಶರೀರಿಯಾದ ಆತ ರಮಣ ಮಹರ್ಷಿಗಳ ಆಶ್ರಮವನ್ನು ಹೊಕ್ಕ. ಅದೊಂದು ಆಶ್ರಮ. ಪೇಟೆ ತುದಿಯ ಒಂದು ಬುಡದಲ್ಲಿದೆ. ಹಲವಾರು ಭಿಕ್ಷುಕರು, ಸಂಸಾರಿಗಳು, ಶ್ರೀಮಂತರು ತುಂಬಿಕೊಂಡ ಸಂತೆಯಂತೆ ಅವನಿಗೆ ಅದು ಕಾಣಿಸಿತು. ಅಲ್ಲಿಗೆ ದಿನವೆಲ್ಲ ಜನಸಂದಣಿ ಬಂದು ಹೋಗುತ್ತಲಿತ್ತು. ಅಲ್ಲಿನ ಅನ್ನಸತ್ರ ಒಂದೇ ಸಮನೆ ನಡೆಯುತ್ತಿತ್ತು. ಹೊಟ್ಟೆ ಹಸಿದಿದ್ದರೂ ತಾನು ಅಲ್ಲಿಗೆ ಹೋಗಿ ಅನ್ನಕ್ಕಾಗಿ ಬಾಯಿ ಬಿಡುವ ಮನಸ್ಸಾಗಲಿಲ್ಲ. ಎಲ್ಲರಂತೆ ಅವನೂ ಮಹರ್ಷಿಗಳ ದರ್ಶನಕ್ಕೆ ನಾಲ್ಕಾರು ಬಾರಿ ಹೋದ. ಒಬ್ಬಿಬ್ಬರು ಭಕ್ತರು ಕೊಟ್ಟ ಬಾಳೆಯ ಹಣ್ಣುಗಳಿಂದ ಹೊಟ್ಟೆ ತುಂಬಿಸಿಕೊಂಡ. ಇತರ ಜನಗಳೊಡನೆ ತಾನು ಕುಳಿತಾಗ ಮಹರ್ಷಿಗಳಾಡಿದ ಕೆಲವಾರು ಮಾತುಗಳಿಗೆ ತನ್ನದೇ ಆದ ಅರ್ಥವನ್ನು ಕಲ್ಪಿಸಿದ. ಇದೆಲ್ಲ ಬ್ರಹ್ಮವೇ, ತಾನು ತನ್ನದೆಂಬುದು ಮಾಯೆ ಎಂಬ ಅವರ ಉಪದೇಶಗಳು ತಾನಾಗಿ ತನಗಾಗಿ ಮಾಡಿದವು ಎಂದುಕೊಂಡ. ಅಷ್ಟನ್ನು ತಿಳಿಯುವುದಕ್ಕೆ ಈ ಸಂಸಾರಿಗರು, ಶ್ರೀಮಂತರು ಅಲ್ಲಿಯ ತನಕ ಬಂದು ಯಾತ್ರೆ ಮಾಡುವುದರ ಅರ್ಥ ಮಾತ್ರ ಅವನಿಗೆ ಕಾಣಿಸಲಿಲ್ಲ. ಅಂಥವರನ್ನೆಲ್ಲ ಉಪಚರಿಸುವ ಆಶ್ರಮದವರು ತನ್ನಂಥ ಬಿಕಾರಿಯನ್ನು ಕರೆದು ಒಂದು ತುತ್ತು ಹಾಕಲಿಲ್ಲವೇಕೆ ಎಂಬ ಅವನ ಪ್ರಶ್ನೆಗೂ ಉತ್ತರ ದೊರೆಯಲಿಲ್ಲ. ಆದರೂ ಒಂದು ವಾರ ಕಾಲ ವಿವಿಧ ಜನರನ್ನು ಕಾಣುತ್ತಾ ಋಷಿಗಳ ಭಕ್ತರಿಗೆ ದರ್ಶನ ಕೊಡುವಾಗ ತಾನು ದೂರದಿಂದ ನೋಡುತ್ತಾ ದಿನಹರಣ ಮಾಡಿದ. ಅದರಿಂದೊಂದು ಲಾಭವಾಯಿತು. ಯಾರಾದರೂ ಭಕ್ತರು ಅವನನ್ನು ಕಂಡು ಮರುಕಗೊಂಡು ಒಂದೆರಡು ಬಾಳೆಹಣ್ಣುಗಳನ್ನಾದರೂ ಕೊಡುತ್ತಾರೆ. ಜೀವನದಲ್ಲಿಯೇ ಬೇಸರಗೊಂಡ ಅವನಿಗೆ ಅದಕ್ಕೂ ಹೆಚ್ಚಿಗೆ ಬೇಕಿರಲಿಲ್ಲ. ಆತ ತನ್ನ ಸಮಯವನ್ನು ಬಹುವಾಗಿ ತಿರುವಣ್ಣಾಮಲೆಯ ಬೆಟ್ಟದಲ್ಲಿ ಮಂಕನಂತೆ ಸುತ್ತಾಡುತ್ತಲೋ, ದಣಿದಾಗ ಕುಳಿತು ಆಕಾಶ ನೋಡುವುದರಲ್ಲೋ ಕಳೆಯುತ್ತಾನೆ. ಇಂಥ ಒಂದು ಗಳಿಗೆಯಲ್ಲಿ ಯಾರೋ ಕೈಯಲ್ಲಿರಿಸಿದ ಒಂದಾಣೆಯಿಂದ ಆತ ಸುಮಿತ್ರೆಗೆ ಮೊದಲ ಬಾರಿಗೆ ಒಂದು ಕೊನೆಯ ಪತ್ರವನ್ನು ಬರೆಯುವ ಸಾಹಸ ಮಾಡಿದ. ಇವತ್ತು ಇಷ್ಟಕ್ಕೆ ನಿಲ್ಲಿಸಿರ್ತೇನೆ. ಮತ್ತೆ ಉಳಿದ ಭಾಗವನ್ನ ನಾಳೆ ಮುಂದುವರಿಸ್ತೇನೆ. ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.